ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿ. ಇವತ್ತು ಎರಡು ಮೂರು ಬಹಳ ಪ್ರಮುಖ ವಿಚಾರಗಳಿವೆ ನಾನು ಮಾತನಾಡೋದಕ್ಕೆ. ನಾನು ನಿನ್ನೆ ಸಂಜೆ ಮಾತನಾಡಬೇಕಾಯ್ತು, ಸ್ವಲ್ಪ ಕೆಮ್ಮಿತ್ತು, ಇನ್ನೊಂದಿತ್ತು. ನಮ್ಮ ಭಾಳಷ್ಟು ಜನ ಸ್ನೇಹಿತರು, ರೀ ಸ್ವಲ್ಪ ರೆಸ್ಟ್ ತಗೊಳ್ರಿ, ನಿಮ್ಗೇನ್ರಿ ಆಗಿದೆ, ಬ್ಯಾಡವಾ, ನೀವೇನು ಸ್ವಲ್ಪ ಗುಣ ಆಗೋದು ಬೇಡ, ಇದಕ್ಕಿದ್ದಾಗ ಮಾತಾಡೋಕೆ ಶುರು ಮಾಡ್ತಿರಲ್ಲ ಅಂತ ಭಾಳ ಪ್ರೀತಿಯಿಂದ ಆಕ್ಷೇಪವನ್ನು ವ್ಯಕ್ತಪಡಿಸು. ಅದಕ್ಕೆ ಸಂಜೆ ನಾನು ನಿನ್ನೆ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕೆಮ್ಮಿತ್ತು, ಮಧ್ಯ ಮಧ್ಯೆ ಕೆಮ್ಮು ಬರುತ್ತೆ, ಈಗಲೂ ಕೆಮ್ಮಿದೆ. ಆದರೆ ನಾನು ಹೇಳಬೇಕಾದ ವಿಚಾರವನ್ನು ಹೇಳಲೇಬೇಕು ಅಂತ ನಂಬಿದವನು. ನಾನು ಏನನ್ನ ದಾಖಲಿಸ್ಬೇಕೋ ಅದು ದಾಖಲಿಸ್ಬೇಕು. ಅದು ಇವತ್ತಲ್ಲ ನಾಳೆ, ನಾಳೆಯಲ್ಲ ನಾಡಿದ್ದು, ನಾಡಿದ್ದಲ್ಲ ಆಚೆ ನಾಡಿದ್ದು, ಎಂದೋ ವರ್ಷಗಳಲ್ಲಿ ಜನ ರಾಜಕೀಯ ಇತಿಹಾಸವನ್ನು ನೋಡುವಾಗ, ಇನ್ನೊಂದು ಮಾಡುವಾಗ ಈ ಪತ್ರಕರ್ತ ಹೀಗೆ ಹೇಳಿದ್ದ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದ. ಅದರಿಂದ ಇವತ್ತು ಬಂದಿದ್ದರೆ ಮೂರು ವಿಚಾರಗಳಿವೆ ನನ್ನ ಎದುರು. ಒಂದು, ಲ್ಯಾಟ್ರಲ್ ಅಪಾಯಿಂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ವಿವಾದವನ್ನು ಸೃಷ್ಟಿಸಿದೆ. ಇದು ಒಂದು ಸರ್ಕಾರದ ಮನಸ್ಥಿತಿಯನ್ನು ತೋರಿಸುತ್ತೆ ಅಂತ ನಾನು ನಂಬಿದ್ದರೆ ಅದ್ರ ಬಗ್ಗೆ ನಾನು ಮಾತನಾಡಲೇಬೇಕಾಗಿದೆ. ಇನ್ನೊಂದು, ಕಾಂಗ್ರೆಸ್ ಒಳಗಡೆ ಬಹಳ ಪ್ರಮುಖವಾದ ಕೆಲವು ಬೆಳವಣಿಗೆಗಳು ನಡೀತಾ ಇವೆ. ನಿನ್ನೆ DK Shivakumar ಅವರನ್ನ ಸತೀಶ್ ಜಾರಕಿಹೊಳಿ ಭೇಟಿ ಮಾಡಿದ್ದು ರಾಜಕೀಯವಾಗಿ ಅದು ಬೇರೆ ಬೇರೆ ಚರ್ಚೆಗೆ ಕಾರಣ ಆಗಿದೆ. DK ಅವರೇ ಸತೀಶ್ ಜಾರಕಿಹೊಳಿ ಅವ್ರನ್ನ ಕರೆದ್ರ, ಸತೀಶ್ ಜಾರಕಿಹೊಳಿ DK ಅವ್ರನ್ನ ನೋಡಿದ್ರೆ ಗೊತ್ತಿಲ್ಲ, ಇಬ್ಬರ ನಡುವೆ ಡಿಸ್ಕಷನ್ ಆಗಿದ್ದು. This a second issue. So third one, ಕುಮಾರಸ್ವಾಮಿಗೆ ಸಂಬಂಧಪಟ್ಟಿದ್ದು. ಮಾಜಿ ಮುಖ್ಯಮಂತ್ರಿ HD Kumaraswamy ದ್ವೇಷ ಅನ್ನೋದಿದೆಯಲ್ಲ, ಅವರ ವ್ಯಕ್ತಿತ್ವದ ಭಾಗವಾಗಿ ಈ ಸ್ಥಿತಿಗೆ ಬಂದ್ರ, ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕಬೇಕು ಅಂತೇಳಿ ತಾವೇ ತಮ್ಮ ಕೊರಳಿಗೆ ಉರುಳನ್ನ ಹಾಕಿಕೊಂಡ್ರ, ಏನು ಅವರ ಕತೆ? ಅವರ ಇಡೀ ವ್ಯಕ್ತಿತ್ವದಲ್ಲಿ ಅವ್ರದ್ದು ಮಾತ್ರ ಅಲ್ಲ, Devegowda ರು ಕೂಡ. ಅವರು, ನಾನು ಬಹಳ ಸಂದರ್ಭದಲ್ಲಿ ಇದನ್ನು ಬರೆದಿದ್ದೆ, Devegowda ರು ಹೇಗೆ ಅಂದರೆ ಪ್ರೀತಿಯನ್ನ ಮರೆಯಬಲ್ಲರು, ದ್ವೇಷವನ್ನು ಮರೆಯಲ್ಲ ಅಂತ. ಅದಕ್ಕೆ ಹಲವು ಉದಾಹರಣೆಗಳನ್ನು 80ರ ದಶಕದ ಕೊಟ್ಟಿದ್ದೆ. ಎಸ್, ನಾನು ಹೇಳ್ತಾ ಇದ್ದೆ, Devegowda ರು ದ್ವೇಷವನ್ನ ಎಂದು ಮರೆತವರೇ ಅಲ್ಲ. ಕುಮಾರಸ್ವಾಮಿ ದ್ವೇಷವನ್ನು ಮರೆಯಲ್ಲ ಅಂತಲ್ಲ, ಅವರು ಯಾವಾಗ ಬೇಕಾದರೂ ದ್ವೇಷವನ್ನ ಮರೆಯಬಲ್ಲರು ಮತ್ತು ಯಾವಾಗ ಬೇಕಾದರೂ ಪ್ರೀತಿಯನ್ನು ತೋರಿಸ್ಬಲ್ಲ. Is little bit different. ಹಾಗಿದ್ರೆ ಅವರ ಈ ಲೇಟೆಸ್ಟ್ ಆದ ಕೆಲವು ಹೆಜ್ಜೆಗಳೇನಿವೆ ಅದು ಅವರಿಗೆ ಉರುಳಾಗತ್ತೆ. ಈ ಮೂರು ಇಶ್ಯೂಗಳಲ್ಲಿ ನಾನು ಎಷ್ಟು ಮಾತಾಡೋಕ್ಕಾಗತ್ತ ಗೊತ್ತಿಲ್ಲ ನನಗೆ. ಬಹಳ ನನಗೆ ಇದಾದದ್ದು, ಈಗ ಚರ್ಚೆಗೆ ಏನು ಗ್ರಾಸವನ್ನು ಒದಗಿಸಿದ್ದ ಇದು ನೇರ ನೇಮಕಾತಿಯನ್ನು. ಇಂಡಿಯನ್ ಸಿವಿಲ್ ಸರ್ವಿಸ್ ಏನಿದೆ, ಸಿವಿಲ್ ಸರ್ವಿಸ್ಗೆ ಯಾವುದೇ ಪರೀಕ್ಷೆಗಳಿಲ್ಲದೆ ಏನೂ ಇಲ್ಲದೇನೆ ಮಹಾನ್ ಪ್ರತಿಭಾನ್ವಿತ ಅನ್ನುವವರನ್ನು ತಂದು joint secretary, under secretary level ಅಧಿಕಾರಿಗಳಿಗೆ ನೇಮಿಸುವಂಥದ್ದು. ಇದ್ರ ಬಗ್ಗೆ ಈಗಾಗಲೇ ಹಲವು ರೀತಿಯ ವಿಮರ್ಶೆಗಳು ಪ್ರಾರಂಭ ಆಗಿವೆ. ಯಾಕೆ ಮೋದಿ ಸರ್ಕಾರ ಇದನ್ನು ಮಾಡೋದಕ್ಕೆ ಹೊರಟಿದೆ? ಯಾಕೆಂದರೆ 2018 ಪ್ರಾರಂಭ ಆಯಿತು. ಆವಾಗ ಫಸ್ಟ್ ನನಗೆ ನೆನಪಿರುವ ಹಾಗೆ 9 ಜನರನ್ನು ಹೀಗೆ ನೇರ ನೇಮಕಾತಿ ಮಾಡಲಾಯಿತು. ನಂತರ I believe more than 20 officers ಮಾಡಲಾಯಿತು. ಈಗ ಆ ಸಂದರ್ಭದಲ್ಲಿ ವರದಿ ಬಂದಿತ್ತು, 400ಕ್ಕೂ ಹೆಚ್ಚು ಸಿವಿಲ್ ಸರ್ವಿಸನ್ನು ಈಗ ನೇರವಾಗಿ ಅಪಾಯಿಂಟ್ ಮಾಡಲಾಗತ್ತೆ ಅನ್ನುವ ವರದಿ ಕೂಡ ಬಂದಿತ್ತು. ಈಗ ಮೋದಿ ಸರ್ಕಾರಕ್ಕೆ ಶಕ್ತಿ ಇಲ್ಲದಿರುವುದರಿಂದ ಒತ್ತಡವನ್ನು ತಡೆಯಲಾಗದೆ UPSCಗೆ ಇನ್ಸ್ಟ್ರಕ್ಷನ್, ಜಿತೇಂದ್ರ ಸಿಂಗ್ ಅವರು ಏನೋ ಮಿನಿಸ್ಟರ್ ಇದ್ದಾರೆ, minister of prime minister office, ಅವರೊಂದು ಪತ್ರವನ್ನು UPSCಗೆ ಬರೆದು ಅದನ್ನು ತಡೆ ಹಿಡಿಯುವಂತೆ, ನೇಮಕ ಮಾಡದಂತೆ ಸೂಚನೆ ನೀಡಿದ್ದಾರೆ. ಕಮ್ ಟು the subject ನಾ. ಎಲ್ಲರೂ ಕೇಳೋದು, ಹೌದ್ರಿ, ಪ್ರತಿಭಾವಂತರನ್ನು ತಂದು ಉನ್ನತ ಹುದ್ದೆಗಳಿಗೆ ನೇಮಿಸಬಾರ್ದಾ? ಪ್ರತಿಭಾವಂತರು ಇದ್ದರೇನೆ ಆಗೋದು, ಈ ಸಿವಿಲ್ ಸರ್ವೆಂಟ್ಸು ಕಟ್ಕೊಂಡು ಏನು ಮಾಡೋಣ? ಅದ್ರ ಜೊತೆಗೆ ಯಾರೋ IPS ಇದ್ದಾರೆ, ಅವರೇನು ಸರ್ವಜ್ಞರ ಎಲ್ಲ ವಿಚಾರದಲ್ಲಿ, ಸಬ್ಜೆಕ್ಟು ಇಲಾಖೆ ಬಗ್ಗೆ ಪಾರಿಣ್ಯತೆಯನ್ನು ಹೊಂದಿರೋರು ಬೇಡವಾ? ಇದೆಲ್ಲ ಪ್ರಶ್ನೆಗಳನ್ನ ಕೇಳಲಾಗ್ತಾರೆ. ಪ್ರತಿಭೆಗಳನ್ನ ತರಬೇಕು ಅಂತ ಹೇಳಲಾಗ್ತಾ ಐತೆ. ಅದ್ರ ಜೊತೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಪ್ರಾರಂಭ ಆಯಿತು. ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಏನು ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕಮಿಟಿ ಅಧ್ಯಕ್ಷರಾದಾಗ ಈ ರೆಕಮೆಂಡ್ ಮಾಡಿದ್ರು. ಇದೆಲ್ಲ ಹೇಳುತ್ತಾರೆ. ಇದು ಯಾವುದು ಸುಳ್ಳು ಅಂತ ನಾನು ಹೇಳ್ತಾರೆ. ಸಮಸ್ಯೆ ಇರೋದಲ್ಲವಲ್ವೇ ಇಲ್ಲ. ಸಮಸ್ಯೆ ಇರುವುದು ನೀವು UPSC ಮೂಲಕ ಏನು ಸಿವಿಲ್ ಸರ್ವೆಂಟ್ ಯಾವುದೇ ಪರೀಕ್ಷೆಗಳಿಲ್ಲದೆ ಉನ್ನತ ಹುದ್ದೆಗೆ ನೇರವಾಗಿ ನೇಮಕ ಮಾಡ್ತೀರಿ, ಕಾರ್ಪೊರೇಟ್ ಸೆಕ್ಟರಿಂದ ತರ್ತೀರಿ ಅಂತ ಅಂದ್ಕೊಳ್ಳಿ, ಅದಕ್ಕೆ ಹೊರಟಿದ್ದೀರಿ ನೀವು, ಫೈನ್. ಒಂದು, ಸಂಪೂರ್ಣವಾಗಿ ಮೀಸಲಾತಿಯನ್ನು ನಾಶಪಡಿಸುವುದು, ನಿರಾಕರಿಸೋದು. ಇಲ್ಲಿ ಮೀಸಲಾತಿ ಇರಲ್ಲ. This first thing. Second thing, ಇಂತಹ ವ್ಯಕ್ತಿ ಪ್ರತಿಭಾನ್ವಿತ ಅಂತ ನೀವು ಹೇಗೆ ಆಯ್ಕೆ ಮಾಡ್ತೀರಿ? ಅಲ್ಲಿ ಪ್ರಾಮಾಣಿಕತೆಯ ಪ್ರಶ್ನೆ ಇದೆ. ನನಗೆ ಈ ಮೋದಿ ಸರ್ಕಾರದ ಪ್ರಾಮಾಣಿಕತೆ ಏನಿದೆ ಇದ್ರ ಬಗ್ಗೆ ಯಾವ ನಂಬಿಕೆನೂ ಇಲ್ಲ. ಅವರು ಪ್ರಾಮಾಣಿಕರಲ್ಲ. ಅದರಂತೆ ಮೋದಿ ಸರ್ಕಾರದ ಏನಿದೆ ಅವರ ಕಾರ್ಯವಿಧಾನಗಳು ಕೆಲವೊಂದು ಸೂಚನೆಗಳನ್ನು ಕೊಡ್ತಾ ಹೋಗುತ್ತೆ ಈ 10 ವರ್ಷಗಳಲ್ಲಿ. ಫಸ್ಟ್, ಅವರು ಮತ್ತು ಅವರ ಗುರುಗಳಾದ ಸಂಘ ಪರಿವಾರದಲ್ಲಿದ್ದಾರಲ್ಲ, ಅವರು ಮೀಸಲಾತಿ ವಿರೋಧಿಗಳು. ಯಾವ ಕಾರಣಕ್ಕೂ ಅವ್ರು ಮೀಸಲಾತಿ ಒಪ್ಪಲ್ಲ. ಸೆಕೆಂಡ್ ಥಿಂಗ್, ಅವರು ಸಂವಿಧಾನ ವಿರೋಧಿಗಳು. ಯಾವ ಕಾರಣಕ್ಕೂ ಸಂವಿಧಾನ ಒಪ್ಪಲ್ಲ. ಈಗ ಅಧಿಕಾರದಲ್ಲಿದ್ದರೆ ಮಾಡ್ತಾರೆ. ಇವರು ಪ್ರಾಮಾಣಿಕತೆ ಹೇಗೆ ನಾವು ಒಪ್ಪೋದು? ಅದ್ರ ಜೊತೆಗೆ ಅವರು ಇತ್ತೀಚಿನ ಕೆಲವು ಬೆಳವಣಿಗೆ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ರಿಹೆಬಿಲಿಟೇಷನ್ ಆರ್ ಅಪಾಯಿಂಟ್ಮೆಂಟ್ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ಈಗಲೇ ನಿಮ್ಗೆ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದೆ ಒಂದು ಆದೇಶ ಬಂತು, ಸರ್ಕಾರಿ ನೌಕರರುಗಳು RSS ಕಾರ್ಯಕರ್ತರ ಕೆಲಸ ಮಾಡಬಹುದು ಅಂತ, ಅಲ್ವಾ? ಅಂದರೆ ಅವರ ಉದ್ದೇಶ ಏನಿದೆ, ನೀವು ಏನೋ 200-300 ಜನ ಬ್ಯೂರೋಕ್ರಾಟ್ಸ್ ಅಂತ ತರ್ತೀರಿ, ಅದು ಈಗ ಈ ಪ್ರೈಮ್ ಮಿನಿಸ್ಟರ್ ಆಫೀಸ್ನಲ್ಲಿ ನೇಮಕಾತಿಗಳಿವೆ, ಅದನ್ನು ಗಮನಿಸಿ ಯಾರ್ಯಾರಿದ್ದಾರೆ ಅಂತೇಳಿ, ಅಲ್ವಾ? ಒಂದು, ಅವರಿಗೆ ಇಡೀ ಈ ದೇಶದಲ್ಲಿ ನಡೆದಂತಹ ಜಾತಿ ಹೆಸರಿನಲ್ಲಿ ನಡೀತಿರುವ ಶೋಷಣೆ ಏನಿದೆ ಅದ ಯಾವುದನ್ನು ಕೂಡ ಅವ್ರು ಲಕ್ಷ್ಯಕ್ಕೆ ತಗೊಳ್ಳಲ್ಲ. ಈಗ ಹೈಯರ್ ಆಫೀಸರ್ಸ್ಗಳಲ್ಲಿ more than 80% officers belong to single caste. Yes, ನೀವು ಅದನ್ನು ಮುಂದುವರ್ಸೋಕೆ ಹೊರಟಿದ್ದೀರಿ. ಮತ್ತು ಈ ದೇಶದಲ್ಲಿ ನಡೆದಂಥ ಜಾತಿ ಹೆಸರಿನ ತಾರತಮ್ಯವೇನಿದೆ ಅದು ನಿಮಗೇನೋ ಅನ್ಸಲ್ಲ. ಎಸ್, ಜಾತಿ ಶೋಷಣೆ, ಈ ಮೀಸಲಾತಿ ಅನ್ನೋದಿದೆಯಲ್ಲ, ಅದು ಕೇವಲ ಆರ್ಥಿಕ ಕಾರಣಕ್ಕೆ ಮಾಡಿದ್ದಲ್ಲ. ಅಂಬೇಡ್ಕರ್ ಅವರು ಏನು ಬರೆದಿದ್ರು, ಏನು ಹೇಳಿದ್ರು ಸ್ವಲ್ಪ ಓದ್ಬೇಕು ಕಣ್ರಿ. ನೀವು ಓದ್ತೇನೆ ಅಂದ್ರೆ ನಾ ಭಗವದ್ಗೀತೆ ಓದ್ತೇನೆ ಅಂತ ಕೂತ್ಕೊಂಡ್ರೆ ಏನು ಸಾಯಣ? ನಾವು ಹೋಗ್ಬಿಟ್ಟು ಹನುಮಾನ್ ಚಾಲೀಸ್ ಹೇಳ್ತೀವಿ ಅಂತ. ನೀವು ಭಗವದ್ಗೀತೆ ಹನುಮಾನ್ ಚಾಲೀಸ್ ಓದ್ರೆ ನಿಮ್ಗೆ ಈ ದೇಶ ಅರ್ಥ ಆಗಲ್ಲಪ್ಪ, ಆಗಲ್ಲ ಕಣ್ರಿ. ದೇಶ ಅರ್ಥ ಮಾಡಕ್ಕೆ ಇತಿಹಾಸ ಓದ್ಬೇಕು. ಅದು ಚಡ್ಡಿಯವರು ತಿರುಚಿದ ಇತಿಹಾಸ ಅಲ್ಲ, ಶೋಷಣೆಯ ಇತಿಹಾಸ, ನೋವಿನ ಇತಿಹಾಸ. ಮೊನ್ನೆ ಒಂದು ಸುದ್ದಿ ಬಂತಲ್ಲಪ್ಪ, 4 ದಿವಸ ಆಗಿಲ್ಲ, ಕ್ಷೌರದ ಅಂಗಡಿಯಲ್ಲಿ ಅವನು ದಲಿತ ಬಂದಿದ್ದಾನೆ, ಅವನು ದಲಿತ ಅಂದ ತಕ್ಷಣ ಅವನಿಗೆ ಹೊಡೆದ್ಬಿಟ್ಟು ಅವನು ಮುಗಿಸ್ಬಿಟ್ರಪ್ಪ ಈ ದೇಶ. ಅರ್ಥ ಆಗುತ್ತಾ ಮೋದಿಯವರೇ ಇದೆಲ್ಲ ನಿಮಗೆ? ಅರ್ಥ ಆಗತ್ತಾ ಅಮಿತ್ ಶಾ ಅವರೇ? ಕೇವಲ ಸಮಾಜ ಅರ್ಥ ಆಗೋದು ಚಡ್ಡಿ ಹಾಕೊಂಡ್ರೆ ಅಲ್ಲ ಕಣ್ರಿ. ನೀವು ಚಡ್ಡಿ ಹಾಕ ಇಲ್ಲಿ ಲಾಟಿ ಇಟ್ಕೊಂಡು ತಲೆ ಮೇಲೆ ಒಂದು ಕಪ್ ಟಪ್ ಇಟ್ಕೊಬಿಟ್ರೆ ಸಮಾಜ ಅರ್ಥ ಆಗಲ್ಲ ನಿಮಗೆ. ಇಲ್ಲಿ ನೋವು, ಅಸಹಾಯಕತೆ, ಜಾತಿ ದೌರ್ಜನ್ಯಗಳು ದಲಿತರ ಮೇಲೆ, ಹಿಂದುಳಿದ ವರ್ಗದ ಮೇಲೆ ನಡೆದದ್ದು. ಈಗ ಹಿಂದುಳಿದ ವರ್ಗಗಳು ಮತ್ತೆ ಇವ್ರ ಜೊತೆಗೆ ನೀವೀಗ ಅಲ್ಪಸಂಖ್ಯಾತ ಬೇರೆ ಸೇರಿಸ್ಕೊಂಡಿದ್ದೀರಿ ದಾಳಿ ಮಾಡೋದಕ್ಕೆ. ಆಕಳು, ಹಸು, ಕೆಚ್ಚಲು, ಕಾಲು, ಆಕಳು ಮೂತ್ರ ಸತ್ತೋಗ್ಬಿಡ್ತೀರ್ ಕಣ್ರಿ. ನೀವು ಮಾತ್ರ ಹೋಗಲ್ಲ ಕಣ್ರಿ, ದೇಶ ಮುಗಿಸ್ಬಿಡ್ತೀರಪ್ಪ ನೀವು. ಈ ದೇಶವನ್ನು ಮುಗಿಸ್ಬಿಡ್ತೀರ್ ಕಣ್ರಿ ನೀವು. ಅದು ಸಮಸ್ಯೆ ಇರೋದು ನಿಮ್ಗೆ. ನಿಮ್ಮ ನಿಮ್ಮ ದುಷ್ಟ ಚಿಂತನೆಗಳು ಮುಗಿಸ್ಬಿಡ್ತವೆ ದೇಶವನ್ನು. ಉಳಿಸಲ್ಲ, ದೇಶವನ್ನು ಉಳಿಸಲ್ಲ, ಜನ ಎಚ್ಚರಗೊಳಿದ್ರೆ ಉಳಿಸಲ್ಲ. ಆದ್ರೆ ಏನ್ ಸಾಯಣ ಈ ದೇಶದಲ್ಲಿ? ಆ ದಲಿತರಲ್ಲಿ ಎಡಗೈ ಬಲಗೈ ಒಂದಾಗಲ್ಲ ಅವರು. ಆ ಎಡಗೈಯವರೆಲ್ಲ ಹೋಗ್ಬಿಟ್ಟು BJP ಸೇರ್ಕತ್ತಾರೆ. ಬ್ಯಾಕ್ವರ್ಡ್ ಕ್ಲಾಸ್ನವರು, ಆ ಸ್ವಾಮಿಗಳೆಲ್ಲ ಇವೆ ಒಂದಿಷ್ಟು, ಅವ್ರಿಗೆ ಲಾಭ ಸಿಕ್ಕರೆ ಸಾಕು. ಬ್ಯಾಕ್ವರ್ಡ್ ಕ್ಲಾಸ್ ಸ್ವಾಮಿಗಳು ಹೋಗ್ಬಿಟ್ಟು ಜೈ ಜೈ ಹಿಂದೂ ಒಂದು ಅಂದ್ಕೊಂಡು ಹೊರಟೋಗ್ತಾರೆ. ಅಲ್ಲಿ ಯಾರೋ ಇನ್ನೊಬ್ಬನ ಸ್ವಾಮಿ ಇದ್ದಾನೆ, ನನಗೆ ಅವ್ರ ಬಗ್ಗೆ ಗೌರವ ಇತ್ತು, ಲಿಂಗಾಯತರು ಪಂಚಮಸಾಲಿ ಸ್ವಾಮಿ.
ಮಠಕ್ಕೆ ಹೋಗಿದ ಮೊದಲು ಬರೀ ಯೋಗ ಮಾಡ್ಕೊಂಡಿದ್ರು ಅವರು, ಈಗ TV9 ಬರ್ತಿದ್ರು. ಆ ಮನುಷ್ಯ ಹೋಗ್ಬಿಟ್ಟು ಅವರಿಗೆ ಬಸವಣ್ಣ ಹಿಂದೂ ಎಲ್ಲ ಒಂದೇ ಅಂತ ಭಾಷಣ ಹೊಡಿತಾರೆ. ನೀವು ಮುಳುಗಿಸ್ತೀರಿ ದೇಶ, ನನಗೆ ಅನುಮಾನ ಉಳ್ಕೊಂಡಿಲ್ಲ ಈಗ. ಸೊ ಇದು ಅದರಿಂದ ಇದರ ಉದ್ದೇಶ ಏನಿದೆ, ನೀವು ಯಾರನ್ನೋ ಪ್ರತಿಭಾನ್ವಿತರು ತಗೋಬೋದು. ಎಸ್, ಮನಮೋಹನ್ ಸಿಂಗು, ಅಹ್ಲುವಾಲಿಯಾ, ಮೊಂಟೆ ಸಿಂಗ್ ಅವರೆಲ್ಲ ಎಸ್ ನೇರವಾಗಿ ಕಾರ್ಯದರ್ಶಿ ಹುದ್ದೆಗೆ ಬಂದಿದ್ದರು. ನೀವು ಆದರೆ ನಿಮ್ಮ ಪ್ರಾಮಾಣಿಕತೆ ಕ್ವಶನ್ ಅಲ್ಲ, ನೀವೆಲ್ಲ ಹೋಗ್ಬಿಟ್ಟು ಇಡೀ ಬ್ಯೂರೋಕ್ರಸಿಗೆ ಜನಿವಾರವನ್ನು ಹಾಕೋದಕ್ಕೆ ಹೊರಟಿದ್ದೀರಿ ಸ್ವಾಮಿ. ಇಡೀ ಬ್ಯೂರೋಕ್ರಸಿಗೆ ನೀವು ಲಿಂಗವನ್ನು ಕಟ್ಟೋದಕ್ಕೆ ಹೊರಟಿದ್ದೀರಿ. ಸಮಾಜದ ತುಳಿತಕ್ಕೊಳಗಾದ ಸಮಾಜಗಳೇನಿವೆ ಅವರ ನ್ಯಾಯಬದ್ಧ ಹಕ್ಕುಗಳನ್ನ ಡಿನೈ ಮಾಡುವಂತಹ ಕೆಲಸವನ್ನ ಈ ಮೂಲಕ ನೇರ ನೇಮಕಾತಿ ಮೂಲಕ ಮಾಡಿಕೊಂಡಿದ್ದೀರಿ. ಇಡೀ ಬ್ಯೂರೋಕ್ರಸಿ will ಸಫರ್ನೈಸ್, ಇಡೀ ಬ್ಯೂರೋಕ್ರಸಿ ಬಂದು ಕೇಸರಿಮಯ ಮಾಡ್ತೀರಿ ಮತ್ತು ನಿಮ್ಮ ದುಷ್ಟ ಚಿಂತನೆಗಳನ್ನ ಅನುಷ್ಠಾನಗೊಳಿಸುವುದಕ್ಕೆ ಈ ಬ್ಯೂರೋಕ್ರಸಿಯನ್ನ ಬಳಸ್ಕೋತೀರಿ. ಆ ಕಾರಣಕ್ಕೆ ನನಗೆ ಸಿಟ್ಟಿದೆ, ಆ ಕಾರಣಕ್ಕೆ ನನಗೆ ಬೇಸರ ಇದೆ. ಯಾಕೆಂದ್ರೆ ನಾನು ಈ ದೇಶವನ್ನು ಅಪಾರವಾಗಿ ಪ್ರೀತಿಸುವ ಮನುಷ್ಯ. ಈ ದೇಶ ಏನಾಗ್ತಿದೆ ಅನ್ನುವ ಕಳಕಳಿ ಇದೆ ಅಂತ ಒಂದು ಕಳವಳ ನಿಮ್ಮಲ್ಲೂ ಮೂಡಬೇಕು ಅನ್ನೋದು. ಇದನ್ನ ಎಲ್ಲರೂ ವಿರೋಧ ಮಾಡಬೇಕು. ಈಗ ಏನಿದೆ, I am thankful to our voters ಅಂತ. ಈ BJPಗೆ 240 ಕೊಟ್ಟಿದ್ರಿಂದ ಮುಚ್ಕೊಂಡು ಕೂತರು. ಏನಾದರೂ 270-80 ದಾಟಿದ್ರೆ ಇಷ್ಟೊತ್ತಿಗೆ ಎಲ್ಲ ತಂದುಬಿಟ್ಟು ಅಷ್ಟು ಮಾಡಿ ಜನಿವಾರ ಹಾಕಿ ಎದ್ದು ಹೊಂಟು ಹೋಗ್ತಿದ್ರು ನನ್ನ ಮಕ್ಕಳು. Yes, I come to the second subject about HDKumarswamy. ಸಿದ್ದರಾಮಯ್ಯನವರನ್ನ ಹಿಡಿದು ಕಟ್ಟಾಕಬೇಕು, ಈ ಸರ್ಕಾರವನ್ನು ಉರುಳಿಸ್ಬೇಕು, ಕಾಂಗ್ರೆಸ್ನಲ್ಲಿ ಕೆಲವು ಜನರನ್ನು ಎತ್ತಾಕಬೇಕು, BJP ಜೊತೆ ಸೇರಿ ಸರ್ಕಾರ ಮಾಡಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು. ಅದಕ್ಕೆ ಕರ್ನಾಟಕದ ಒಳಗಡನ ರಾಜಕೀಯ ಏನಿದೆಯಲ್ಲ, ಆ ರಾಜಕೀಯವನ್ನು ಪಾತಾಳಕ್ಕೆ ತಳ್ಳಿಬಿಟ್ರು ಕುಮಾರಸ್ವಾಮಿ. ನನಗೆ ಅವ್ರ ಬಗ್ಗೆ ಗೌರವ ಇತ್ತು, ಕೆಲಸ ಮಾಡ್ತಾರೆ ಅವ್ರು ಕೆಲವು ಪ್ರೋಗ್ರಾಮ್ ಗ್ರಾಮ ವಾಸ್ತವ್ಯ, I appreciated that. ನನಗೆ ಭಾಳ ಗೌರವ ಇತ್ತು ಅವ್ರ ಬಗ್ಗೆ, ಅದು ಕಳೆದೋಯ್ತು ಇವತ್ತು. ಯಾಕೆಂದರೆ ಈ ಮನುಷ್ಯನ ದ್ವೇಷ ಒಳಗಡೆ ಇಟ್ಕೊಂಡು ರಾಜಕಾರಣ ಬೇರೆ, ಬದುಕು ಬೇರೆ. ದ್ವೇಷದ ರಾಜಕಾರಣ Devegowಡರು ಇದ್ದಿದ್ದು ನನಗೆ ಗೊತ್ತಿತ್ತು. ನಾ ಹಲವು ಸಂದರ್ಭದಲ್ಲಿ Devegowಡರನ್ನು ಮಾತಾಡಿದಾಗಲೂ ಅವ್ರು ಹೇಳೋದು ಒಂದೇನೆ, ಆ ಗಡ್ಡದವನ್ನ ಹೇಗೆ ಮೋಸ ಮಾಡ್ದಾಗ ಗೊತ್ತೇನ್ರಿ ನಿಮಗೆ ಗುರುಗಳೇ ಅಂತ ಬೇಕು. ಗಡ್ಡದವನು ಅಂದ್ರೆ ರಾಮಕೃಷ್ಣ ಹೆಗಡೆ. ಯಾವುದೋ ಕಾಲದ ರಾಜಕಾರಣ ಏನೋ ಆಯಿತು, ಅದು ಕುತ್ಕೊಂಡು ಈಗ ಗಡ್ಡದವನು ಗಡ್ಡದವನು ಬೈತಾ ಕೂತ್ಕೊಂಡು ಪಟ್ಟಣ ಮಾಡ್ತಾ ಕೂತಿರ್ತಾರೆ Devegowಡರು. ಅವ್ರ ಮಗ ಕೂಡ ಹಾಗೆ, ಅವ್ರಿಗೊಂದು ಅಬ್ಸೆಷನ್ ಇದೆ, ಅದು ದ್ವೇಷದ ಒಬ್ಸೆಷನ್ ಅಂತ. ಅವ್ರಿಗೆ ದ್ವೇಷ ಮಾಡಿದ್ರೆ ಬದುಕಕ್ಕಾಗಲ್ಲ. ಈ ದ್ವೇಷಕ್ಕೆ ಯಾರ್ಯಾರೋ ಬೇಕು ಅವರಿಗೆ.
ಯಾರ ಮೇಲಾದ್ರೂ ಸಿಟ್ಟು ಮಾಡ್ಕೋಬೇಕು, ಯಾರ್ದಾರು ಕಾಲು ಎಳಿಬೇಕು. So that is a character of that Devegowda and his son. ದ್ವೇಷ ಮಾಡದೆ ಬದುಕಲಾರರು, ಪ್ರೀತಿ ಇಲ್ಲದೆ ಬದುಕ್ತಾರೆ ಅವರು. ಅವ್ರಿಗೆ ಪ್ರೀತಿ ಬೇಕಾಗೇ ಇಲ್ಲ, ಅವ್ರಿಗೆ ಬೇಕಾದ ದ್ವೇಷ ಮಾತ್ರ. ಸೊ ಈ ದ್ವೇಷದ ರಾಜಕಾರಣಕ್ಕೆ ಸಿಕ್ಕಾಕೊಂಡದ್ದು ಕುಮಾರಸ್ವಾಮಿ. ಈಗ ಅವರದ್ದು ಅವರ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿನ ಅವರ ಗೋರಿಯ ಒಳಗಿದ್ದ ಪ್ರೇತಗಳು ಆಟ ಆಡಕ್ಕೆ ಪ್ರಾರಂಭ ಮಾಡಿವೆ. Because Congress also is playing that game. ಅವರ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮೈನಿಂಗ್ ಲೈಸೆನ್ಸ್ ಏನು ಕೊಟ್ಟಿದ್ದೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ, ಅದು ಲೀಗಲಿ ಏನು ಇದು ಭ್ರಷ್ಟಾಚಾರ ಇದರ ಕಾನೂನು ಪ್ರಕಾರ ರಾಜ್ಯಪಾಲರಿಗೇನು ಇನ್ನು ಅದಕ್ಕೆ ಸಿದ್ದರಾಮಯ್ಯ ಕೇಸ್ಗಿಂತ ಪರ್ಫೆಕ್ಟ್ ಆಗಿದೆ. ಯಾಕಂದ್ರೆ Lokayukta has you see again ಮೊನ್ನೆ ಮನವಿ ಮಾಡಿದೆ, ಪರ್ಮಿಷನ್ ಕೊಡಿ ಪ್ರಾಸಿಕ್ಯೂಷನ್ಗೆ ಅಂತ. That is a way of doing. Siddaramaiah ಕೇಸ್ನಲ್ಲಿ ಯಾವುದೇ ವರದಿ ಇಲ್ಲ, ಇನ್ನೊಂದಿಲ್ಲ, ಅಥವಾ ಪೊಲೀಸ್ ಎನ್ಕ್ವೈರಿ ಇಲ್ಲ, ರಿಪೋರ್ಟ್ ಇಲ್ಲ, ಏನೂ ಇಲ್ಲ. ಸೊ ಸ್ವಲ್ಪ ಮಟ್ಟಿಗೆ ವೀಕ್ ಅದು. ಕುಮಾರಣ್ಣನ್ ಹಂಗಲ್ಲ. ಈಗ ಆ ತಾವರ್ ಸಿಂಗ್ ಗೆಹ್ಲೋತ್ ಅನ್ನುವ ಒಬ್ಬ ರಾಜ್ಯಪಾಲರಿದಾರಲ್ಲ, ಅವ್ರು ಎಕ್ಸ್ಪೋಸ್ ಆಗ್ತಾರೆ. ಒಂದು ಅವರ ಅನಿವಾರ್ಯತೆ ಅಂದ್ರೆ ಅವ್ರು ಪರ್ಮಿಷನ್ ಕೊಡಬೇಕು ಕುಮಾರಣ್ಣ ಪ್ರಾಸಿಕ್ಯೂಟ್ ಮಾಡೋಕ್ಕೆ. ಸಿದ್ದರಾಮಯ್ಯ ಮಾತ್ರ ಕೊಟ್ಟು ಕೂತ್ಕೊಳ್ಳೋಕ್ಕಾಗಲ್ಲ, because that issue is before the court. ಕಾಂಗ್ರೆಸ್ನ ವಕೀಲರು ಸಿದ್ದರಾಮಯ್ಯ ವಕೀಲರು ಹೇಳೇ ಹೇಳ್ತಾರೆ, ರೀ ನಮ್ದು ಬಹಳ ಇದಾಗಿದೆ ಕುಮಾರಣ್ಣದು ಮಾಡ್ರಪ್ಪ, ಅದನ್ನ ಮಾಡಿದ್ದು ಮಾಡಿದ್ರಿ ಅಂದ್ರೆ ಇದು ಪಾರ್ಟಿಸನ್. ರಾಜ್ಯಪಾಲರು ಪಾರ್ಟಿಸನ್ ಬಿಹೇವ್ ಮಾಡ್ಬೋದಾ? ರಾಜಕೀಯ ಬಿಹೇವ್ ಮಾಡ್ಬೋದಾ? ಮೋದಿನೋ ಅಮಿತ್ ಶಾನೋ ಇನ್ನೊಬ್ಬನೋ ಮತ್ತೊಬ್ಬನೋ ನಡ್ಡನೋ ಬಡ್ಡನೋ ಗುಡ್ಡನೋ ಅವ್ರು ಹೇಳ್ದಂಗೆ ಮಾಡ್ತಾರೆ, ಹಿಡಿದ್ಬಿಟ್ರು. ಅದ ಜನ ಡೆಮೋಕ್ರಸಿನ ಅದು ಅಲ್ವಲ್ಲ. So you have to give permission ನಾವು. No other go if is a real governor. ಏನಾದರೂ ಸಂವಿಧಾನದ ಬಗ್ಗೆ ಕನಿಷ್ಠ ಗೌರವ, ಸಂವಿಧಾನದ ಬಗ್ಗೆ ಗೌರವ ಇರೋ ಜನನೇ ಅಲ್ಲ ಅವ್ರು. ಸಂವಿಧಾನ ತಗೊಂಡು ಕಷ್ಟಬಿಟ್ಟು ಹೋಗಿರಿ ಅನ್ನೋ ಜನ ಅವರು. What will you do ನಾ? What will you do ಅಲ್ವಾ? ಪರ್ಮಿಷನ್ ಕೊಡ್ಬೇಕು. ಪರ್ಮಿಷನ್ ಕೊಟ್ಟರೆ ಕುಮಾರಣ್ಣ ಏನು ಮಾಡ್ತಾರೆ? Is going to resign. ಅಥವಾ ಹೀಗೇನೆ ಎಲ್ಲ ಕಡೆ ಬಂದ್ಕೊಂಡು ಹೇಳ್ಕೊಂಡು ಹೋಗ್ತಾರಲ್ಲ. ನನಗೆ ಭಾಳ ಬೇಸರ ಆಗಿದ್ದೇನು ಗೊತ್ತಾ ನಿಮಗೆ? ಅವ್ರವ್ರ ಮಗನ್ ರೆಡಿ ಮಾಡಿದ್ರೆ ಮಾಡಲಿ ಪಾಪ ನಿಖಿಲ್, ನನಗೂ ಗೊತ್ತು ಒಳ್ಳೆ ಹುಡುಗ ಆಗಿದ್ದ ಒಂದು ಕಾಲದಲ್ಲಿ, ಇತ್ತೀಚೆಗೆ ನಾನು ಮಾತಾಡಿಲ್ಲ, I know him personally. ಅಲ್ಲ, ಅವನು ಹೋಗ್ಬಿಟ್ಟು ಸಿದ್ದರಾಮಯ್ಯನಿಗೆ ಸಮಾಜವಾದಿ ಅಲ್ಲ ಮಜವಾದಿ ಅಂತಾನಲ್ಲ, ಇವನು ಮಜವಾದಿ ಅಲ್ವಾ? ಅಲ್ಲಿ ಬ್ರಿಗೇಡ್ ರೋಡ್ ಹೋಟೆಲ್ನಲ್ಲಿ ಏನು ಮಜಾ ಮಾಡಕ್ ಕೂತಿದ್ನ, ಶಿವಭಜನೆನೋ ಇನ್ನೊಂದು ಭಜನೆ ಮಾಡಕ್ ಕೂತಿದ್ನ ನಿಖಲ್ಲು, ರಾತ್ರಿ 3 ಗಂಟೆವರೆಗೆ ಕೂತಿದ್ನಲ್ಲ ಹೋಟೆಲ್ನಲ್ಲಿ ಗಲಾಟೆ ಮಾಡ್ಕೊಂಡು. ಯಾವ್ದೊಂದು ಮಜಾವಾದನೋ ಇನ್ನೊಂದು ನಿಖಿಲಣ್ಣ ಯಾವ್ದಪ್ಪ ಅದು? ಆವಾಗ ನಿಮ್ಮ ಅಪ್ಪ ಕುಮಾರಸ್ವಾಮಿ ಒಂದು ಎಳ್ಕ ಬಂದು ಬಡದ್ರಲ್ಲ ಸೊಂಟದ ಮೇಲೆ, ಕಾಲ್ ಮೇಲೆ, ಕಿವಿ ಮೇಲೆ. ಆವಾಗ Devegowda ರು ಇಂಟರ್ಫಿಯರ್ ಆಗ್ಬಿಟ್ಟು ಬೇಡ ನನ್ನ ಮಗನ ಕೊಲ್ಬೇಡ್ರು ಹೊಡಿಬೇಡ್ರು ಅಂತಂದ್ರಲ್ಲ, ಗೊತ್ತಿಲ್ವ ನನಗೆ ಅದೆಲ್ಲ? I know that. ಅದೇನೋ ಮಜಾವಾದ ಅಲ್ವಾ? ನಿಮ್ಮ ಅಪ್ಪ ಮಜಾನೇ ಮಾಡಿಲ್ವೋ? ಮಜಾವಾದ ಅಲ್ವೋ ಅದು? ಹೋಟೆಲಲ್ಲಿ ರೂಮ್ ಮಾಡ್ಕೊಂಡು ಏನು ಮಾಡಿಲ್ವೋ?
ನಿಮ್ಮ ತಂದೆಯವರು ಸನ್ಮಾನ್ಯ ಕುಮಾರಣ್ಣವರು ಏನು ಮಾಡಿಲ್ವಾ? ಯಾಕೆ ಬೇಕಿದಿಲ್ಲ? ಸಿದ್ದರಾಮಯ್ಯ ಹಿರಿಗೆ ಒಂದು ಕನಿಷ್ಠ ಗೌರವ ಕೊಡಿ. ನೀವು politically you do what you want, I have no issue about that. ನಿನ್ನೆ ಮೊನ್ನೆ ಹುಡುಗಿದು ಹುಟ್ಟಿದ ಹುಡುಗ ಅಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಓಡಾಡ್ತಿದ್ದವನು, ಎಲ್ಲ ಸಿನಿಮಾ ಮಾಡ್ಕೊಂಡು ಫ್ಲಾಪ್ ಸಿನಿಮಾಗಳ ಅಪ್ಪನ ದುಡ್ಡು ಹುಡುಗಿ ಮಾಡ್ಕೊಂಡು ಈಗ ಸಿದ್ದರಾಮಯ್ಯನಂಥವರಿಗೆ ಮಜಾವಾದಿ, ಸಮಾಜವಾದಿ ಅಲ್ಲ. ಅವರು ಸಮಾಜವಾದಿ ಹಿನ್ನೆಲೆ ಗೊತ್ತಾ ನಿನಗೆ? ಸಮಾಜವಾದ ಅಂದ್ರೆ ಗೊತ್ತೇನಪ್ಪ ನಿನಗೆ? Do you know that? Socialism ಏನು ಅಂತ ಗೊತ್ತಾ ನಿನಗೆ? ಇಲ್ವಲ್ಲ, ಓದಿಲ್ಲ, ಗೊತ್ತಿಲ್ಲ. ನಾಟ ನೀನು ನಡ್ಸ್ಕೊಂಡಿರೋ ಅತ್ಲಾಗ ಬೇಡ ಅಂತ ಹೇಳ್ತಿಲ್ಲ ನಾನು. ಆದರೆ ಇಂಥ ಪೊಲಿಟಿಕಲ್ ಕಲ್ಚರ್ ಇದೆಯಾ, ಅದ್ರ ಬಗ್ಗೆ ನನಗೆ ಭಾಳ ಬೇಸರ ಇದೆ. ಕುಮಾರಸ್ವಾಮಿ ಇನ್ನೂ ಗೌರವಯುತವಾಗಿ ನಡ್ಕೋಬೇಕಾಗಿತ್ತು. ಅವರು ಒಳ್ಳೆಯ ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆ ಇದ್ದಂಥ ಮನುಷ್ಯ. ಆದರೆ ದ್ವೇಷ ಅವರನ್ನು ದಹಿಸ್ತಾ ಇದೆ, ಅಧಿಕಾರ ದಾಹ ಅವರನ್ನು ದಹಿಸ್ತಾ ಇದೆ. ಅದು ಎರಡೂ ಕೂಡ ಬದುಕಿನಲ್ಲಿ ಬಹಳ ಮುಖ್ಯವಾದ. ದ್ವೇಷ ಮತ್ತು ಈ ಅಧಿಕಾರ ದಾಹ ಇದೆಯಲ್ಲ, ಯಾವುದೇ ರಾಜಕಾರಣಿನಾದರೂ ಅವರ ಪತನಕ್ಕೆ ತಳ್ಳತ್ತೆ. ಇದನ್ನು ನಾನು ಮಹಾಪತನ ಅಂತ ಕರಿತೀನಿ. ಇದು ಕುಮಾರಣ್ಣವರ ಮಹಾಪತನ, ಅವರು ಸೃಷ್ಟಿದ ರಾಜಕಾರಣದ ಮಹಾಪತನ, ಕರ್ನಾಟಕದ ಇತಿಹಾಸವನ್ನು ಮತ್ತಷ್ಟು ಕೆಳಕ್ಕೆ ತಳ್ಳಿದ ಮಹಾಪತನ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಮತ್ತೆ ಸಂಜೆ ಭೇಟಿ ಮಾಡೋಣ. ಕೆಮ್ಮು ಬರಲ್ಲ ಅಂತ ಕಂಡಿದ್ದೀನಿ, ಬಟ್ ಮನುಷ್ಯ ಸಹಜ, ಕೆಮ್ಮು ಗಿಮ್ಮು ಬಂದರೆ ಮಾತಾಡಲ್ಲ. ನನ್ನ ಪ್ರೀತಿಸೋರು ಬೈತಾರೆ ನನಗೆ ಎಲ್ಲ ಕಡೆಯಿಂದ, ರೇ ಸುಮ್ಮನೆ ಕೂತ್ಕೊಳ್ರಿ ನಿಮ್ಗೇನ್ರಿ ಅಂತ. ಆದ್ರೆ ಏನು ಮಾಡೋಣ, ಮಾತನಾಡಲೇಬೇಕು, ಹೇಳೋದು ಹೇಳಲೇಬೇಕು. ಎನಿವೆ, ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.